ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇಂದಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನೂ ಆತ್ಮೀಯವಾಗಿ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಈ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲರನ್ನೂ ಪರಿಚಯಿಸ್ತೇನೆ. ನಾನು ಡಾಕ್ಟರ್ ಚೌಡಯ್ಯ, ಸಾಹಿತಿ, ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘದ ಪ್ರಧಾನ ಕಾರ್ಯದರ್ಶಿ. ಡಾಕ್ಟರ್ ಜಯಶಂಕರ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು. ಹಾಗೆ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಮಂಜಣ್ಣನವರು ಮಣ್ಣೆ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸಮಾಜ ಸೇವಕರು. ರಾಜಣ್ಣವರು ಈ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘದ ಜಂಟಿ ಕಾರ್ಯದರ್ಶಿಗಳು. ಪ್ರದೀಪ್ ಅವರು ಅವರು ಸಮಾಜ ಸೇವಕರು, ಬೋವಿ ಜನಾಂಗದ ಮುಖಂಡರು. ಮತ್ತು Nagesh K P C C ಸದಸ್ಯರು, ಬೋವಿ ಸಂಘದ ಮುಖಂಡರು.
K P C C member.
ಜೈರಾಮ್ ಅವರು ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರು, ಬೋವಿ ಸಂಘದ ಮುಖಂಡರು.
Gopi ಅಂತ ಹೇಳಿ.
ಈ ವೇದಿಕೆ ಮೇಲಿರ್ತಕ್ಕಂಥ ವೆಂಕಟರಮಣಯ್ಯನವರು, ಗೋಪಿ ಸಾರಿ, ಇನ್ನುಳಿದ ಮುಖಂಡರುಗಳು ಇದ್ದಾರೆ.
ಗೋಪಿ ಗೋಪಿ.
ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದರೆ, ಈ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೆ ನಮ್ಮ ಬೋವಿ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಮೀಸಲಾತಿ ಇರ್ಬೋದು, ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಬಡವರ ಕ್ಷೇಮಾಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬಂದಿದೆ. ಇವತ್ತು ನಾವು ಏನಾದರೂ ಅಭಿವೃದ್ಧಿ ಹೊಂದಿದ್ದೀವಿ ಅಂದರೆ ಕಾಂಗ್ರೆಸ್ನಿಂದಲೇ ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಗಿದೆ. ನಮ್ಮ ಬೋವಿ ಸಮಾಜ ಶ್ರಮಿಕ ವರ್ಗಕ್ಕೆ ಸೇರಿದ್ದು, ನಾವು ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಅಲೆಮಾರಿಗಳಾಗಿ ಕಲ್ಲು ಬಂಡೆಗಳನ್ನು ಚೆಚ್ಚಿ ಅಲ್ಲೇ ಗುಡಿಸಲುಗಳನ್ನು ಹಾಕಿಕೊಂಡು ಅಲ್ಲೇ ಜೀವನವನ್ನು ನಡೆಸ್ಕೊಂಡು ಅಲ್ಲಿ ಏನಾದರೂ ಕೆಲಸಗಳು ಮನೆಗಳನ್ನು ಕಟ್ತಾ ಅಲ್ಲಿ ಏನಾದರೂ ಕಾಲುವೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ಸಂದರ್ಭಗಳಲ್ಲಿ ಅಲ್ಲಿ ಕೆಲಸ ಮುಗಿದ ನಂತರ ಮತ್ತೆ ಒಂದು ಊರಿಗೆ ಹೋಗೋದು, ಹೀಗೆ ಅಲೆಮಾರಿ ಜೀವನಗಳನ್ನು ನಡೆಸ್ಕೊಂಡಂಥ ಬಂದಂಥ ಜನಗಳಿಗೆ ಜಮೀನುಗಳನ್ನು ಕೊಟ್ಟಿದೆ, ಮನೆಗಳನ್ನು ಕೊಟ್ಟಿದೆ. ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ನಮ್ಮ ಬೋವಿ ಜನಾಂಗಕ್ಕೆ ಅನೇಕ ವಿಧವಾದಂತಹ ಸವಲತ್ತುಗಳನ್ನು ಕೊಟ್ಟಿದೆ. ಇತ್ತೀಚೆಗೆ ಬೋವಿ ಜನಾಂಗಕ್ಕೆ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಏನು ಭಾರತ ಸರ್ಕಾರ ಬೋವಿ ಜನಾಂಗದವರಿಗೆ ಅಂತ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರಿಗೆ ಆ ಜಮೀನುಗಳನ್ನು ಕೊಟ್ಟು ಆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಅವ್ರ ಜೀವನ ನಡೆಸಲಿ ಅಂತ ಸರ್ಕಾರದಿಂದ ಮಂಜೂರು ಮಾಡೋಂಥ ಜಮೀನುಗಳು, ಕೆಲವರು ಆ ಜಮೀನುಗಳನ್ನು ಮಾರ್ಕೊಂಡಿದ್ರು. ಅವರ ಅಜ್ಞಾನದಿಂದ ಕೆಲವರು ಬಲಾಢ್ಯರು ಆ ಜಮೀನುಗಳನ್ನು ಬಲವಂತವಾಗಿ ಬರ್ಸ್ಕೊಂಡಿದ್ರು. ಆ ಬರ್ಸ್ಕೊಂಡಂಥ ಜಮೀನುಗಳನ್ನು, ಆ ಮಾರಾಟ ಮಾಡಿದ್ದಂಥ ಜಮೀನುಗಳನ್ನು ಅವರಿಗೆ ಪುನಃ ವಾಪಸ್ ಕೊಡುವಂತೆ ಒಂದು ಕಾನೂನು ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಕೇಂದ್ರ ಸರ್ಕಾರದಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮಾಡಿ ಎಲ್ಲ ರಾಜ್ಯಗಳಿಗೂ ಅದೊಂದು ಸರಳ ಕಾನೂನನ್ನು ಜಾರಿಗೆ ತಂದರು. ಆ ಕಾನೂನಿನಲ್ಲಿ ಏನಪ್ಪ ಮಾಡಿದರು ಅಂದರೆ, ಯಾರು ಈ ಸರ್ಕಾರದಿಂದ ಮಂಜೂರು ಮಾಡಿರ್ತಾರೆ ಆ ಜಮೀನುಗಳನ್ನು ಬರ್ಸ್ಕೊಂಡಿರ್ತಾರೆ, ಆ ಜಮೀನುಗಳನ್ನು ಪುನಃ ಯಾರು ಮೂಲ ಮಂಜೂರುದಾರರಿರ್ತಾರೆ ಅವರಿಗೆ ವಾಪಸ್ ಕೊಡಬೇಕು ಅಂತ ಇರ ಇರ್ತದೆ. ಇಲ್ಲಿ ಕರ್ನಾಟಕದಲ್ಲಿ ಅಂದು ದೇವರಾಜ ಅರಸು ಮತ್ತು ಬಸವಲಿಂಗಪ್ಪನವರು ಈ ಕಾನೂನನ್ನು ಎಪ್ಪತ್ತೆಂಟರಲ್ಲಿ ಆ ಜಾರಿಗೆ ತರ್ತಾರೆ. ಅಂಥ ಜಮೀನುಗಳನ್ನು ಈ ಪರಭಾರೆ ಮಾಡುವ ಸರ್ಕಾರದಿಂದ ಮೂ ಪರಭಾರೆ ಮಾಡಬೇಕಾದ್ರೆ ಸರ್ಕಾರದ ಅನುಮತಿಯನ್ನು ಪ ಪಡೆದು ಪರಭಾರೆ ಮಾಡಬೇಕಾಗಿತ್ತು. ಆದರೆ ಅವೈಜ್ಞಾನಿಕವಾಗಿ ಈ ಅಜ್ಞಾನದಿಂದ ಇವರು ಯಾರೂ ಸರ್ಕಾರದ ಪೂರ್ವಾನುಮತಿ ಪಡೆಯದೇ ಮಾರಿದ್ದಂಥ ಜಮೀನುಗಳನ್ನು ಮತ್ತೆ ಅವರಿಗೆ ಮಾಡಬೇಕಾದ್ರೆ ಒಂದು ತೊಡಕಿತ್ತು ಕಾನೂನಿನಲ್ಲಿ. ಅಸಿಸ್ಟೆಂಟ್ ಕಮಿಷನರ್ ಅವರು ಈ ಕಾನೂನಿನಲ್ಲಿ ಲಿಮಿಟೇಷನ್ ಇಲ್ಲ, ಆದ್ದರಿಂದ ಆ ಜಮೀನಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ಆ ಜಮೀನಿಗೆ ಕಾನೂನಿನಲ್ಲಿ ಸಂದು ಹೋಗಿದೆ, ಕಾಲ ಕಳೆದು ಮೀರು ಹೋಗಿದೆ ಅಂತ ಹೇಳ್ಬಿಟ್ಟು ಲಿಮಿಟೇಷನ್ ಇಲ್ಲ ಅಂತ ಹೇಳಿ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಆದ್ದರಿಂದ ಸುಮ್ಕು ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಈ ಎಲ್ಲ ಪ್ರಕರಣಗಳನ್ನು ಒಂದುಗೂಡಿಸಿ ಅದಕ್ಕೆ ಒಂದು ಆ್ಯಕ್ಟನ್ನು ಮಾಡಬೇಕು, ಲೆಜಿಸ್ಲೇಷನ್ ಆ್ಯಕ್ಟ್ ಆಗಬೇಕು ಅಂತ ಹೇಳ್ತು. ಅದು ಬಿ ಜೆ ಪಿ ಗೌರ್ಮೆಂಟ್ಗೂ ಬಂತು. ಬಿ ಜೆ ಪಿಯವರು ನಾವು ಮಾಡ್ತೀವಿ, ನಾವು ಮಾಡೋದ ರೇಖೆಯಿಂದ ಬಹಳಷ್ಟು ಜನ ಮೇಲೆ ಬಂದಿದ್ದರು. ಆದರೆ ಹದಿನಾರರಿಂದ ಇಪ್ಪತ್ತ್ನಾಲ್ಕರವರೆಗೆ ಬಡತನದ ರೇಖೆಯಿಂದ ಭಾಳಷ್ಟು ಜನ ಕೆಳಗಡೆ ಇಳಿದೋಯ್ತು. ಇದು ನಮ್ಮ ಯಾರ ಒಬ್ಬರ ಸರ್ವೆ ಅಲ್ಲ, ಇದು ಸಹ ವಿಶ್ವಸಂಸ್ಥೆಯೇ ಪ್ರಕಟಣೆ ಮಾಡಿರ್ತಕ್ಕಂಥದ್ದು. ಏಕೆ ಅಂತಂದರೆ ನಾವು ನೀವು ಬಹಳ ವಿದ್ಯಾವಂತ ವರ್ಗಕ್ಕೆ ಪತ್ರಕರ್ತರು ಅಂದರೆ ಕಣ್ಣು ತೆರೆಸ್ತಕ್ಕಂಥ ಒಂದು ದೊಡ್ಡ ವರ್ಗ ಇದು. ಯಾರೇ ಅಧಿಕಾರಿಗಳಿರಲಿ, ಯಾರೇ ರಾಜಕಾರಣಿಗಳಿರಲಿ, ಯಾರೇ ಮಂತ್ರಿಗಳಿರಲಿ, ಅಭಿವೃದ್ಧಿಯ ಒಂದು ಭಾಗದಲ್ಲಿ ನೀವು ಪತ್ರಕರ್ತರು ಮಿತ್ರರು ತೆರೆಸ್ತಕ್ಕಂಥದ್ದು. ನಾವು ತಪ್ಪು ಮಾಡಿದ್ರು ನೀವು ಕಣ್ ತೆರೆಸ್ತಕ್ಕಂಥದ್ದು, ರಾಜಕಾರಣಿಗಳು ತಪ್ಪು ಮಾಡಿದರೂ ನೀವು ಕಣ್ ತೆರೆಸ್ತಕ್ಕಂಥದ್ದು ಒಂದು ವರ್ಗ. ಏನಾದರೂ ನಾಲ್ಕು ಅಂಗಗಳಲ್ಲಿ ಬಹುಮುಖ್ಯವಾದ ಅಂಗ ಇವತ್ತು ಪತ್ರಕರ್ತರು. ಆದ್ದರಿಂದ ದಯಮಾಡಿ ಇಂಥ ವಿಚಾರಗಳ ಕಡೆ ಹೆಚ್ಚು ಗಮನ ಹರಿಸಿ ದೇಶದ ಅಭಿವೃದ್ಧಿಯ ಭಾಗವಾಗಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಇಡೀ ಬೋವಿ ಜನಾಂಗ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ನೆಲಮಂಗಲ ಕ್ಷೇತ್ರದಲ್ಲಿ ನಾವು ರಕ್ಷಾರಾಮಯ್ಯನವರಿಗೆ ನಾವೆಲ್ಲರೂ ಈ ಸಾರಿ ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಬಹುಮತವನ್ನು ಏನು ಈ ಹಿಂದೆ ವಿಧಾನಸಭೆಯ ಚುನಾವಣೆ ನಡೆದಾಗ ಕೊಟ್ಟಂಥ ಮತಗಳಿಗಿಂತ ಜಾಸ್ತಿ ಮತವನ್ನು ಕೊಟ್ಟು, ಏಕೆಂದರೆ ಅಭ್ಯರ್ಥಿಯ ಹಿಂದೆ ಯಾವುದೇ ವಿಧವಾದಂತಹ ಲೋಪದೋಷಗಳಿಲ್ಲ, ಅವರ ಕುಟುಂಬದ ಹಿನ್ನೆಲೆ ನೋಡಿದಾಗಲೂ ಯಾವುದೇ ಲೋಪದೋಷಗಳಿಲ್ಲ, ಸಚ್ಚಾರಿತ್ರ್ಯ ಉಳ್ಳಂಥ ವ್ಯಕ್ತಿ, ಸಾಧು ಪ್ರಾಣಿ, ನಮಗೆ ಸೂಕ್ತವಾದಂಥ ಕಾರಣ ನಾವೆಲ್ಲರೂ ಬಡವರ ಬಂಧು ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಆದ್ದರಿಂದ ಬೋವಿ ಸಮಾಜ ಅವರ ಬೆನ್ನಿಗೆ ನಿಂತಿದೆ ಅಂತ ಹೇಳ್ತೇನೆ. ಅದು ಹೇಳ್ಬಿಡ್ಲ. ಮತ್ತೊಂದು ಗಣನೀಯವಾದಂಥ ವಿಚಾರ ಅಂದರೆ, ಮೊನ್ನೆ ದೇವನಹಳ್ಳಿಯಲ್ಲಿ O C C O C C ಐನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾಕ್ಲಿ ರವಿಯವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ದೇವನಹಳ್ಳಿನಲ್ಲಿ ಸೇರಿದ್ದು. ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಏನು ಅದು ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಬೋವಿ ಸಮಾಜದ ಒಂದು ಸಾವಿರ ಜನ ಒಟ್ಟಿಗೆ ಸೇರಿ ಚಿಕ್ಕಬಳ್ಳಾಪುರ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಬೋವಿ ಸಮಾಜದವರು ನಾವು ಒಟ್ಟಾರೆ ಕಾಂಗ್ರೆಸ್ಗೆ ಮತ ನೀಡಬೇಕು, ರಕ್ಷಾರಾಮಯ್ಯನವ್ರನ್ನ ಅಧಿಕ ಮತಗಳಿಂದ ನಾವು ಗೆಲ್ಲಿಸಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಸಾರಿ ಬೋವಿ ಸಮಾಜ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳಿಂದ ನಾವು ಗೆಲ್ಲಿಸ್ತೇವೆ. ರಕ್ಷಾರಾಮಯ್ಯನವರ ಗೆಲುವು ಖಚಿತ, ನಿಶ್ಚಿತ.
ಅವ್ರ ಹಿನ್ನೆಲೆ ಹೇಳಿ.